ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವದಿವೇದ್. ಬಾಲಕಿಯೊಬ್ಬಳಿಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪ ಮಾಜಿ ಮುಖ್ಯಮಂತ್ರಿ BS Yadiyurappa ಮೇಲೆ ಇರೋದು ನಿಮಗೆಲ್ಲರಿಗೂ ಕೂಡ ಗೊತ್ತೇ ಇದೆ. ಅವರ ವಿರುದ್ಧ ಪೋಕ್ಸೋ ಕೇಸ್ ಕೂಡ ದಾಖಲಾಗಿದೆ. ಪ್ರಕರಣವನ್ನ ರದ್ದುಗೊಳಿಸಲು ಕರ್ನಾಟಕ ಹೈಕೋರ್ಟ್ ಗುರುವಾರ ನಿರಾಕರಿಸಿದೆ. ಇಲ್ಲಿ ಯಡಿಯೂರಪ್ಪನವರು ಸಮನ್ಸ್ ನೀಡಿ ಅಂತ ಹೇಳಿ ಒಂದು ಅರ್ಜಿಯನ್ನ ಸಲ್ಲಿಸಿದ್ರು. ಆದ್ರೆ ಸಮನ್ಸ್ ರದ್ದು ಮಾಡಿ ಹೈಕೋರ್ಟ್ ಗುರುವಾರ ಆದೇಶವನ್ನ ಹೊರಡಿಸಿದೆ. ನನ್ನ ವಿರುದ್ಧದ ಈ ಪ್ರಕರಣ ಏನಿದೆ, ಈ ಪ್ರಕರಣವನ್ನ ರದ್ದುಗೊಳಿಸಬೇಕು ಎಂದು BS Yediyurappa ಕೋರಿದಂತ ಅರ್ಜಿ, ಆ ವಿಚಾರಣೆಯನ್ನ ಶಾಸಕರು ಸಂಸದರ ವಿರುದ್ಧದ ಕ್ರಿಮಿನಲ್ ಪ್ರಕರಣಗಳ ವಿಚಾರಣೆಯ ವಿಶೇಷ ನ್ಯಾಯಪೀಠದ ನ್ಯಾಯಮೂರ್ತಿ MI Arun ಅವರು ವಿಚಾರಣೆ ನಡೆಸಿದ್ರು. ಆಪಾದಿತ ಅಪರಾಧವನ್ನ ಗಮನದಲ್ಲಿಟ್ಟುಕೊಂಡು ಬಿಜೆಪಿ ಹಿರಿಯ ನಾಯಕನಿಗೆ ಸಮನ್ಸ್ ಜಾರಿ ಮಾಡಿದ್ದ ವಿಚಾರಣಾ ನ್ಯಾಯಾಲಯದ ಫೆಬ್ರವರಿ 28ರ ಆದೇಶವನ್ನ ಪೀಠ ಈಗ ಎತ್ತಿ ಹಿಡಿದಿದೆ. ಇದು ಯಡಿಯೂರಪ್ಪನವರಿಗೆ ಬಿಗ್ ಶಾಕ್ ಎದುರಾಗಿದೆ. ಆದರೆ ಪ್ರಕರಣದ ವಿಚಾರಣೆ ವೇಳೆ ಅನಗತ್ಯವಾಗಿ ವಿಚಾರಣೆಗೆ ಹಾಜರಾಗುವಂತೆ ಯಡಿಯೂರಪ್ಪ ಅವರಿಗೆ ಒತ್ತಾಯಿಸಬಾರದು. ಅವರ ಉಪಸ್ಥಿತಿ ಅಗತ್ಯವಿಲ್ಲದಿದ್ದರೆ ವಿಚಾರಣೆಗೆ ಹಾಜರಾಗುವುದಕ್ಕೆ ವಿನಾಯಿತಿ ಕೋರಿ ಅವರ ಪರವಾಗಿ ಸಲ್ಲಿಸಲಾದ ಯಾವುದೇ ಅರ್ಜಿಯನ್ನ ವಿಚಾರಣಾ ನ್ಯಾಯಾಲಯ ಪರಿಗಣಿಸಬೇಕು ಎಂದು ಆದೇಶದಲ್ಲಿ ತಿಳಿಸಿದೆ. ಆರೋಪ ಕೈಬಿಡುವುದು ಸೇರಿದಂತೆ ಯಾವುದೇ ಅರ್ಜಿಗಳನ್ನು ಸಲ್ಲಿಸಲು ಅರ್ಜಿದಾರರು ಸ್ವತಂತ್ರರಾಗಿದ್ದಾರೆ ಎಂದು ಏಕಸದಸ್ಯ ಪೀಠ ಸ್ಪಷ್ಟಪಡಿಸಿತು. ಅಂದ್ರೆ ಮತ್ತೆ ಬಿಡಬಹುದು, ಅವರು ಮತ್ತೆ ನಮ್ಮ ಈ ಒಂದು ಪ್ರಕರಣವನ್ನ ರದ್ದುಗೊಳಿಸಿ ಅಂತ ಕೇಳ್ಕೊಳ್ಬಹುದು. ಇವೆಲ್ಲವೂ ಕೂಡ ಮೊನ್ನೆ ನಡೆದಂತ ವಿಚಾರ. ನಾನು ಯಾಕೆ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ನಾನು ಮುಂದಕ್ಕೆ ಏನಾಗುತ್ತೆ ಈ ಪ್ರಕರಣ ಅಂತ ಹೇಳೋದ್ರಲ್ಲಿದೆ. ಸಂತ್ರಸ್ತೆಯ ತಾಯಿ ನೀಡಿದ ದೂರಿನ ಪ್ರಕಾರ 2024ರ ಫೆಬ್ರವರಿಯಲ್ಲಿ ಬೆಂಗಳೂರಿನ ತಮ್ಮ ನಿವಾಸದಲ್ಲಿ ನಡೆದಂತ ಸಭೆಯ ಸಂದರ್ಭದಲ್ಲಿ ಇದು ಪ್ರಕರಣ ಆಕ್ಚುಲಿ ಏನಾಯಿತು ಅಂತ, ಆ ಸಂದರ್ಭದಲ್ಲಿ ಯಡಿಯೂರಪ್ಪ ಅವರು ತಮ್ಮ 17 ವರ್ಷದ ಮಗಳ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅಂತ ಆರೋಪಿಸಲಾಗಿದೆ. ಸದಾಶಿವನಗರ ಪೊಲೀಸರು ಮಾರ್ಚ್ 14, 2024ರಂದು ಪ್ರಕರಣವನ್ನು ದಾಖಲಿಸಿಕೊಂಡಿದ್ರು. ನಂತರ ಹೆಚ್ಚಿನ ತನಿಖೆ ಅಂತ ಹೇಳಿ ಸಿಐಡಿಗೆ ವರ್ಗಾಯಿಸಲಾಗಿತ್ತು. ಸಂಸ್ಥೆಯು ಎಫ್ಐಆರ್ ಮರುದಾಖಲಿಸಿ ಮಾಜಿ ಸಿಎಂ ವಿರುದ್ಧ ಆರೋಪ ಪಟ್ಟಿಯನ್ನು ಸಲ್ಲಿಸಿತ್ತು, ಅಂದ್ರೆ ಚಾರ್ಜ್ ಶೀಟ್ ಅನ್ನ ಮಾಡಿತ್ತು. ಯಡಿಯೂರಪ್ಪ ಪರ ಹಾಜರಾದ ಹಿರಿಯ ವಕೀಲ CV Nagesh ಪ್ರಕರಣವು ರಾಜಕೀಯ ಪ್ರೇರಿತವಾಗಿದೆ, ಇದು ದೂರಿನಲ್ಲಿ ವಿಶ್ವಾಸಾರ್ಹತೆಯ ಕೊರತೆ ಇದೆ ಅಂತ ಹೇಳಿ ವಾದಿಸಿದ್ರು. ದೂರುದಾರರು ಮತ್ತು ಅವರ ಮಗಳು 2024ರ ಫೆಬ್ರವರಿಯಲ್ಲಿ ಬೆಂಗಳೂರು ಪೊಲೀಸ್ ಆಯುಕ್ತರನ್ನ ಹಲವು ಬಾರಿ ಭೇಟಿಯಾಗಿದ್ರು. ಆದರೆ ಮಾರ್ಚ್ 14ರವರೆಗೆ ಯಾವುದೇ ಆರೋಪವನ್ನ ಉಲ್ಲೇಖಿಸಲಿಲ್ಲ. ಆಪಾದಿತ ಘಟನೆಯ ಸಮಯದಲ್ಲಿ ಹಾಜರಿದ್ದ ಸಾಕ್ಷಿಗಳು ಯಾವುದೇ ಅಹಿತಕರ ಘಟನೆ ನಡೆದಿಲ್ಲ ಅಂತ ಹೇಳಿದ್ದಾರೆ ಅಂತ ಅವರು ಗಮನವನ್ನ ಸೆಳೆದಿದ್ದು, ಈ ವಿಚಾರಗಳು ನಿಮಗೆ ಗೊತ್ತಿರಬಹುದು. ವಿಶೇಷ ನ್ಯಾಯಾಲಯವು ದಾಖಲೆಯಲ್ಲಿರುವ ವಿಷಯವನ್ನ ಸರಿಯಾಗಿ ಮೌಲ್ಯಮಾಪನ ಮಾಡದೆ ಕಾಗ್ನಿಜೆನ್ಸ್ ಆದೇಶವನ್ನ ಹೊರಡಿಸುವಾಗ ಯಾಂತ್ರಿಕವಾಗಿ ವರ್ತಿಸಿಬಿಟ್ಟಿದೆ. ಆರೋಪಗಳು ಆಧಾರರಹಿತ ಮತ್ತು ದುರುದ್ದೇಶ, ಅಂದ್ರೆ ಯಾವುದೇ ಆಧಾರ ಇಲ್ಲ ಇಲ್ಲಿ ಆರೋಪದಲ್ಲಿ, ಅಥವಾ ಯಾವುದೋ ದುರುದ್ದೇಶದಿಂದ ಕೂಡಿದೆ. ಹೀಗಾಗಿ ವಿಚಾರಣೆಯನ್ನು ರದ್ದುಗೊಳಿಸುವಂತೆ ಹೈಕೋರ್ಟ್ ಅನ್ನ CV Nagesh ಒತ್ತಾಯಿಸಿದ್ರು. ಇದನ್ನು ವಿರೋಧಿಸಿದ ವಿಶೇಷ ಸಾರ್ವಜನಿಕ ಅಭಿಯೋಜಕ ಪ್ರೊಫೆಸರ್ ರವಿವರ್ಮ ಕುಮಾರ್, ವಿಶೇಷ ನ್ಯಾಯಾಲಯವು ಸಂತ್ರಸ್ತೆಯ ಹೇಳಿಕೆ ಸೇರಿದಂತೆ ಸಾಕ್ಷ್ಯಗಳನ್ನು ಸರಿಯಾಗಿ ಪರಿಗಣಿಸಿದೆ. ವಿಚಾರಣಾ ನ್ಯಾಯಾಲಯವು ಅದರ ಆದೇಶವೂ ಕೂಡ ತಾರ್ಕಿಕವಾಗಿದೆ ಮತ್ತು ಸರಿಯಾದ ಕಾನೂನಿನ ಅಡಿಯಲ್ಲಿದೆ ಅಂತ ಹೇಳಿ ವಾದಿಸಿದ್ರು. ಬನ್ನಿ, ಇದೆಲ್ಲವೂ ಆದ ಬಳಿಕ ಯಡಿಯೂರಪ್ಪನವರು ಏನ್ ಮಾಡಿದ್ರು? ಯಡಿಯೂರಪ್ಪನವರು ಒಂದು ಸಮನ್ಸ್ ಸಲ್ಲಿಸಿದ್ರು. ಅಂದ್ರೆ ಈ ಪ್ರಕರಣವನ್ನ ರದ್ದುಗೊಳಿಸಿ, ಇದರಲ್ಲಿ ನನ್ನದೇನು ತಪ್ಪಿಲ್ಲ, ಇದು ಕೇವಲ ನಾನು ಆ ಹೆಣ್ಣು ಮಗಳಿಗೆ ನಾನು ನನ್ನ ಪ್ರೀತಿಯ ಅಂತಂದ್ರೆ ನಾನೊಬ್ಬ ಹಿರಿಯ ವ್ಯಕ್ತಿಯಾಗಿ ಯಾವ ರೀತಿ ಕೇರ್ ಮಾಡಬೇಕು ಆ ರೀತಿ ಮಾತಾಡಿದ್ದು, ನಾರ್ಮಲ್ ಆಗಿ ನಾನು ಮುಟ್ಟು ಮಾತನಾಡಿಸುವಂತ ಅಭ್ಯಾಸ, ಅದೇ ರೀತಿಯಾಗಿ ಮುಟ್ಟು ಮಾತನಾಡಿಸಿದ್ದು, ಆ ಹುಡುಗಿ ಕೂಡ ಅಲ್ಲಿ ಬಂದಿದ್ಲು, ಬಂದಿದ್ದು ನಿಜ, ನಾನು ಮುಟ್ಟಿದ್ದು ನಿಜ ಅಂತೇಳಿ ಯಡಿಯೂರಪ್ಪನವರು ಒಪ್ಕೊಂಡಿದ್ದಾರೆ. ಆದ್ರೆ ಉದ್ದೇಶ ಬೇರೆ, ಆ ರೀತಿ ಉದ್ದೇಶ ಅಲ್ಲ, ದುರುದ್ದೇಶದಿಂದ ಇವರು ನನ್ನನ್ನ ಬಿಂಬಿಸ್ತಾ ಇದ್ದಾರೆ, ಇದು ರಾಜಕೀಯ ಪ್ರೇರಿತವಾದದ್ದು ಅಂತೇಳಿ ಯಡಿಯೂರಪ್ಪನವರ ವಾದ ಮತ್ತು ಯಡಿಯೂರಪ್ಪನವರ ಪರವಾಗಿರುವಂತ ಸಿ ವಿ ನಾಗೇಶ್ ಅವರ ವಾದ. ಇನ್ನು ಆ ಹೆಣ್ಣು ಮಗಳ ಪರವಾಗಿರುವಂತ ಬಾಲನ್, ನಿಮಗೆಲ್ರಿಗೂ ಕೂಡ ಗೊತ್ತಿರಬಹುದು, ಸೌಜನ್ಯ ಪ್ರಕರಣದಲ್ಲಿ ಈ ಸುದ್ದಿಯಲ್ಲಿ ಅಥವಾ ಧರ್ಮಸ್ಥಳ ಶವಹೂತ ಪ್ರಕರಣಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಬಾಲನ್ ಇದಾರಲ್ಲ, ವಕೀಲ ಬಾಲನ್, ಇವರು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ. ಅಂದ್ರೆ ದೊಡ್ಡ ಈಗ ಸದ್ಯಕ್ಕೆ ರೀಸೆಂಟ್ ಆಗಿ ಒಳ್ಳೆ ಸದ್ದು ಮಾಡ್ತಿರುವಂತ ಒಂದು ವಕೀಲರು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇವರನ್ನ ನಾನು ಮಾತನಾಡಿಸಿದಾಗ ನನಗೆ ಸಿಕ್ಕಂತ ಮಾಹಿತಿ ಏನು ಅಂತಂದ್ರೆ, ಇವ್ರು ಹೇಳ್ತಾ ಇದ್ದಾರೆ ಖಂಡಿತವಾಗ್ಲೂ ತಪ್ಪು ನಡೆದಿದೆ, ಅವರು ಕೂಡ ದುರುದ್ದೇಶ ರೀತಿಯಲ್ಲೇ ಆಕೆಯನ್ನ ಮುಟ್ಟಿದ್ದಾರೆ, 17 ವರ್ಷದ ಬಾಲಕಿಯನ್ನ ಲೈಂಗಿಕ ಕಿರುಕುಳ ರೀತಿಯಲ್ಲೇ, ಅಂದ್ರೆ ಕಿರುಕುಳವನ್ನೇ ಕೊಟ್ಟಿರೋದು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ 100% ಈ ಪ್ರಕರಣ ಸಾಬೀತಾಗುತ್ತೆ. ಇಲ್ಲಿ ಯಾವುದೇ ರಾಜಕೀಯ ಪ್ರೇರಿತ ಇಲ್ಲ, ಯಾವುದೇ ದುರುದ್ದೇಶವೂ ಇಲ್ಲ, ಯಡಿಯೂರಪ್ಪ ಆ ರೀತಿ ನಡ್ಕೊಂಡಿರೋದು ಸತ್ಯ. ಇದಕ್ಕೆ ಪುಷ್ಟಿ ನೀಡುವಂತ ಅನೇಕ ಸಾಕ್ಷಿಗಳು ನಮ್ಮ ಬಳಿ ಇವೆ. ಇದನ್ನ ಇಟ್ಕೊಂಡು ಈಗ ಹೆಂಗೂ ಪ್ರಕರಣ ರದ್ದುಗೊಳಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಟ್ರಯಲ್ ಶುರುವಾಗುತ್ತೆ. ಟ್ರಯಲ್ ಶುರುವಾದಾಗ ಇನ್ನೊಂದು ಅವಕಾಶ ಇದೆ ಅವರಿಗೆ ಪ್ರಕರಣ ರದ್ದುಗೊಳಿಸ್ಕೊಳ್ಳೋದಕ್ಕೆ. ಅದಾದ ಬಳಿಕ ಆಗ್ಲಿಲ್ಲ ಅಂದ್ರೆ ಅದು ಕೂಡ ಕ್ಯಾನ್ಸಲ್ ಆಯ್ತು ಅಂತಂದ್ರೆ ಟ್ರಯಲ್ಗೆ ಬರುತ್ತೆ ಈ ಪ್ರಕರಣ. ಟ್ರಯಲ್ಗೆ ಬಂದ ನಂತರದಲ್ಲಿ ಆಗ ಅಲ್ಲಿ ವಾದ ಮತ್ತು ಪ್ರತಿವಾದ ಆರಂಭ ಆಗುತ್ತೆ. ಅದರಲ್ಲಿ ನಾವು 100% ಗೆದ್ದೇ ಗೆಲ್ತೀವಿ. ಯಾಕಂತಂದ್ರೆ 100% ಅಲ್ಲಿ ತಪ್ಪುಗಳಾಗಿರೋದು ನಿಜ, ಟೆಕ್ನಿಕಲ್ ಎವಿಡೆನ್ಸ್ ಕೂಡ ನಮ್ಮ ಹತ್ರ ಇದೆ, ಎಲ್ಲವೂ ಕೂಡ ನಮ್ಮ ಹತ್ರ ಇದೆ. ಸೊ ಅವರು ಕೂಡ ಒಪ್ಕೊಂಡಿದ್ದಾರೆ, ಹುಡುಗಿ ಬಂದಿದ್ದು ನಿಜ, ಮುಟ್ಟಿರೋದು ನಿಜ ಅಂತ. ಇನ್ನೇನು ನಾವು ಕೊನೆಯ ಒಂದು ಹಾದಿಯಲ್ಲಿದ್ದೇವೆ ಅಂತಂದ್ರೆ ಒಂದೇ ಒಂದು ಪಾಯಿಂಟ್ ಸಾಬೀತು ಮಾಡ್ಲಿಕ್ಕಷ್ಟೇ ನಮ್ಮ ಹತ್ರ ಇರೋದು. ಆದ್ರೆ ಅವರ ಬಳಿ ಯಾವುದೇ ತಪ್ಪಿಸಿಕೊಳ್ಳಿಕ್ಕೆ ಬೇರೆ ಯಾವುದೇ ದಾರಿ ಇಲ್ಲ ಅಂತ ಹೇಳಿ ಬಾಲನ್ ಅವರು ಮಾತನಾಡ್ತಾ ಇರುವಂಥದ್ದು. ಅಂದ್ರೆ ಬಹುತೇಕ ಅವರಿಗೆ ಶಿಕ್ಷೆ ಆಗುತ್ತೆ. ಪೋಕ್ಸೋ ಕೇಸ್ ಅಂದ್ರೆ ನಿಮಗೆ ಗೊತ್ತೇ ಇದೆ, ಇದು ನಾನ್ ಬೇಲೆಬಲ್ಲು. ಹೀಗಿರುವಾಗ ಎಲ್ಲೋ ಒಂದು ಕಡೆ ಶಿಕ್ಷೆ ಆಯಿತು ಅಂತಂದ್ರೆ ಖಂಡಿತವಾಗ್ಲೂ ಜೀವಾವಧಿ ಶಿಕ್ಷೆ ರೀತಿಯೋ ಅಥವಾ ಮರಣದಂಡನೆ ಶಿಕ್ಷೆ ರೀತಿಯೋ ಖಂಡಿತವಾಗ್ಲೂ ಆಗುತ್ತೆ. ಪೋಕ್ಸೋಗೆ ಕಠಿಣ ಶಿಕ್ಷೆಯೇ ಇರೋದು. ಸೊ ಹೀಗಿರುವಾಗ ಮೊದಲೇ ಯಡಿಯೂರಪ್ಪನವರಿಗೆ ಹಿರಿಜೀವ, ವಯಸ್ಸಾಗಿದೆ, ಇಡೀ ನಾಡು ಕಂಡಂತ ಮಾಸ್ ಲೀಡರ್, ಆಗಿನ ಕಾಲದಲ್ಲಿ ಮಾಸ್ ಲೀಡರ್ ಅಂತಾನೆ ಹೇಳ್ಬೋದು. ಇವತ್ತು ಅಧಿಕಾರದಲ್ಲಿ ಇಲ್ಲದೆ ಇರ್ಬೋದು, ಆದರೆ ಈ ರೀತಿಯಾಗಿ ಒಂದು ರಾಜಕೀಯ ದುರುದ್ದೇಶನೋ ಅಥವಾ ರಾಜಕೀಯವಾಗಿ ಮಟ್ಟ ಹಾಕುವಂಥ ಪ್ಲಾನೋ ಗೊತ್ತಿಲ್ಲ ನನ್ನ ಪ್ರಕಾರ ಹೇಳೋದಾದ್ರೆ. ಆದರೆ ಇಲ್ಲಿ ಬಾಲನ್ ಹೇಳ್ತಿರುವ ಪ್ರಕಾರ ಎಲ್ಲೋ ಒಂದ್ ಕಡೆ ತಪ್ಪುಗಳು ನಡೆದಿದೆ, ಆ ತಪ್ಪುಗಳಿಗೆ ಖಂಡಿತವಾಗ್ಲೂ ಶಿಕ್ಷೆ ಆಗುತ್ತೆ.
ಜೀವಾವಧಿ ಆಗುತ್ತೋ ಅಥವಾ ಮತ್ತೊಂದಾಗುತ್ತೋ, ಶಿಕ್ಷೆ ಅಂತೂ ಆಗುತ್ತೆ ಅಂತ ಈ ರೀತಿ ಹೇಳ್ತಾ ಇರೋದು. ಇನ್ನು ನೀವು ಜನರು ಈ ವಿಡಿಯೋನ ನೋಡ್ತಾ ಇದ್ರೆ ನಿಮಗೇನು ಅನ್ಸುತ್ತೆ, ನಿಮ್ಮ ಅಭಿಪ್ರಾಯ ಏನು? ನಿಮ್ಮ ಅಭಿಪ್ರಾಯಗಳನ್ನು ನೀವು ಹಂಚಿಕೊಳ್ಬಹುದು. ನನ್ನ ಅಭಿಪ್ರಾಯ ಏನು ಅಂತ ನೀವೇನಾದರೂ ನನ್ನ ಕೇಳೋದಾದ್ರೆ, ಬಹುತೇಕ ಅವರಿಗೆ ವಯಸ್ಸಾಗಿದೆ. ಈ ವಯಸ್ಸಲ್ಲಿ ಒಂದು ವೇಳೆ ಅವರು ತಪ್ಪು ಮಾಡಿದ್ರೆ ಅದು ಬೇಕಿತ್ತ ಅನ್ನುವಂಥ ಪ್ರಶ್ನೆ ಮೂಡುತ್ತೆ. ಅಥವಾ ತಪ್ಪು ಮಾಡಿಲ್ಲ ಅಂದ್ರೆ ಈ ವಯಸ್ಸಿನಲ್ಲಿರುವ ಅವರಿಗೆ ಈ ರೀತಿ ಹಿಂಸೆ ಕೊಡೋದು ಅಥವಾ ನೆಮ್ಮದಿ ಇಲ್ಲದೆ ಇರೋ ಜೀವನನ ನೀಡೋದು, ಅಥವಾ ಅವ್ರಿಗೆ ಏಜ್ ಆಗಿದೆ, ಇನ್ನೇನು ಅವರು ನೆಮ್ಮದಿಯಾಗಿ ಕಾಲ ಕಳೆಯುವಂಥ ಸನ್ನಿವೇಶ, ಈ ಸನ್ನಿವೇಶದಲ್ಲಿ ಅವರಿಗೆ ಒಂದು ಸಮಯವನ್ನು ಹಾಳು ಮಾಡಿ ಅಥವಾ ಅವ್ರ ನೆಮ್ಮದಿಯನ್ನು ಹಾಳು ಮಾಡಿ ಇದು ರಾಜಕೀಯ ದುರುದ್ದೇಶದಿಂದ ಈ ರೀತಿ ನಡ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಅಂತ ನನಗಂತ ಅನ್ಸುತ್ತೆ. ತಪ್ಪು ಮಾಡಿದವ್ರು ಶಿಕ್ಷೆ ಆಗಲೇಬೇಕು, ಉಪ್ಪು ತಿಂದು ನೀರು ಕುಡಿಲೇಬೇಕು. ಕಾನೂನು ಯಾರಿಗೂ ದೊಡ್ಡದಲ್ಲ, ಯಾರಿಗೂ ಚಿಕ್ಕದಲ್ಲ, ಯಾರಿಗೂ ಭೇದ ಭಾವ ಇಲ್ಲ. ಕಾನೂನಿನ ಮುಂದೆ ಯಾವನೂ ದೊಡ್ಡವನಲ್ಲ, ಯಾರೂ ಚಿಕ್ಕವರಲ್ಲ. ಕಾನೂನು ಅಂತ ಬಂದಾಗ ನಿಮ್ಗೆ ಎಲ್ರಿಗೂ ಗೊತ್ತಿರ್ಬೋದು, ನಟ ದರ್ಶನ್ ಆಗಲಿ, ಪ್ರಜ್ವಲ್ ರೇವಣ್ಣ ಆಗಲಿ, ಯಾರಿಗೂ ಬಿಟ್ಟಿಲ್ಲ. ಎಂಥ ಪ್ರಭಾವಿ ವ್ಯಕ್ತಿಗಳನ್ನು ಕೂಡ ಈ ಕೋರ್ಟು ಕಚೇರಿ ಅನ್ನೋದು ಬಿಟ್ಟಿಲ್ಲ. ಸೊ ಹಾಗಾಗಿ ಅದು ಯಡಿಯೂರಪ್ಪನೇ ಆಗಿರಲಿ ಅಥವಾ ಅವರಿಗೆ ಅತಿಯಾಗಿ ಏಜ್ ಆಗಿರಲಿ, ಮತ್ತೊಂದಾಗಿರಲಿ, ಮಗದೊಂದಾಗಿರಲಿ, ಆದರೆ ಏನೇ ಆಗಿದ್ರೂ ಕೂಡ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲೇಬೇಕು. ಸೊ ಇಲ್ಲೆಲ್ಲ ಒಂದು ಕಡೆ ಇದು ಕಾಂಗ್ರೆಸ್ಗೆ ಒಂದು ದೊಡ್ಡ ಅಸ್ತ್ರ ಅಂತಲೇ ಹೇಳ್ಬೋದು. ಇದನ್ನ ಇಟ್ಕೊಂಡು ಇನ್ನು 2 ವರ್ಷ ಚೆನ್ನಾಗಿ ಚಚ್ಚಿ ರುಬ್ಬಿ ಕೆಚ್ಚಿ ಹಾಕ್ತಾರೆ. ಇದ್ರ ಬಗ್ಗೆನೇ ಇನ್ನು ದೊಡ್ಡ ಮಟ್ಟದಲ್ಲಿ ವಾದ ಪ್ರತಿವಾದ ಕಿರಿಕಿರಿಗಳು ಎಲ್ಲ ಶುರುವಾಗುತ್ತೆ. ಇದನ್ನೇ ಒಂದು ರಾಜಕೀಯ ಅಸ್ತ್ರವನ್ನಾಗಿ ಮಾಡ್ಕೊಂಡ್ಬಿಡ್ತಾರೆ. ಅದು ಬೇಸರದ ವಿಚಾರ. ಇರಲಿ ಬಿಡಿ, ಇದು ರಾಜಕೀಯ ಅಂತಂದ್ಮೇಲೆ ಅದು ಹೆಂಗೆ ಬೇಕಾದ್ರೂ ನಡೆಯುತ್ತೆ. ರಾಜಕೀಯ ಅನ್ನೋದು ಒಂದು ನಿಂತ ನೀರಲ್ಲ, ಅದು ಏನು ಬೇಕಾದರೂ ಹರಿತಾ ಇರುತ್ತೆ, ಅದು ಎತ್ತ ಕಡೆಗೆ ಬೇಕಾದರೂ ಹರಿತಾ ಇರುತ್ತೆ, ಏನು ಬೇಕಾದರೂ ಆಗಬಹುದು. ಸೊ ಒಟ್ಟಾರೆಯಾಗಿ ಇಲ್ಲಿ High Court Yadiyurappa ನವರಿಗೆ ಶಾಕ್ ನೀಡಿರುವಂಥದ್ದು. ಶಾಕ್ ನೀಡಿದೆ ಅಂದರೆ ಕೋರಿದಂಥ ಸಮನ್ಸನ್ನ, ಅರ್ಜಿಯನ್ನ ರದ್ದುಗೊಳಿಸಿರೋದು. ಅಂದರೆ ಪ್ರಕರಣವನ್ನು ನಾವು ರದ್ದುಗೊಳಿಸ್ಲಿಕ್ಕೆ ಆಗಲ್ಲ, ಪ್ರಕರಣದ ಟ್ರಯಲ್ ಆರಂಭ ಆಗುತ್ತೆ. ಪ್ರಕರಣದ ಟ್ರಯಲ್ ಆರಂಭ ಆಯಿತು ಅಂತಂದರೆ Yadiyurappa ನವರು ಟ್ರಯಲ್ಗೆ ಭಾಗವಹಿಸಲೇಬೇಕಾಗುತ್ತೆ. ಅಂದರೆ ಈಗ ಅಂದರೆ ಯಾವಾಗಲೂ ಬರಬೇಕು, ನೀವು ಕೋರ್ಟ್ ಮುಂದೆ ಇರಬೇಕು, ಅನಿವಾರ್ಯ ಇದ್ದಾಗ ಮಾತ್ರ ಬರಬೇಕು, ಅನಿವಾರ್ಯ ಇಲ್ಲದಿದ್ದಾಗೆಲ್ಲ ಅವ್ರನ್ನ ಕರೆಯೋದು ಅಥವಾ ಕರೆಸೋದು ಇದೆಲ್ಲ ತಪ್ಪು ಅಂತಲೂ ಕೂಡ ಹೇಳ್ತಾ ಇರುವಂಥದ್ದು ಇಲ್ಲಿ ಕೋರ್ಟ್. ಮತ್ತೆ ಅವ್ರಿಗೆ ಯಾವಾಗ ಬೇಕಾದರೂ ಅವ್ರ ಕಡೆಯವರು ಬಂದು ಮತ್ತೆ ಸಮನ್ಸ್ ಅರ್ಜಿಯನ್ನ ಅವರು ಕೊಡ್ಬೋದು. ಅಂದ್ರೆ ಯಾವಾಗ ಬೇಕಾದ್ರೂ ಪ್ರಕರಣವನ್ನು ರದ್ದು ಕೋರಿ ಅವರು ಪತ್ರವನ್ನ ಸಲ್ಲಿಸಬಹುದು, ಅರ್ಜಿಯನ್ನ ಬರೀಬಹುದು, ಅದಕ್ಕೆ ಅವರಿಗೆ ಸ್ವಾತಂತ್ರ್ಯ ಇದೆ ಅಂತಲೂ ಕೂಡ ಕೋರ್ಟ್ ಹೇಳಿರೋದ್ರಿಂದ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಇವರು Yadiyurappa ನವರು ಬಚಾವಾಗೋದಕ್ಕೆ ಪ್ರಯತ್ನಗಳನ್ನು ಪಡ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗುತ್ತೆ. ಸೊ ಒಟ್ಟಲ್ಲಿ Yadiyurappa ನವರಿಗೆ ಶಿಕ್ಷೆ ಆಗುತ್ತಾ ಅಥವಾ ತಪ್ಪಿತಸ್ಥರ ಹಾದಿಯಲ್ಲಿ Yadiyurappa ನವರು ಇದ್ದಾರೆ ಅಂತ ನಿಮಗನ್ಸುತ್ತಾ? ನಿಮಗೇನ್ ಅನ್ಸುತ್ತೆ? ನೀವು ಕೂಡ ಕಮೆಂಟ್ ಮಾಡಿ. ಇನ್ನು ಯಾರು ಕೂಡ Ashwa Medhana subscribe ಮಾಡಿಲ್ಲ ಅಂದ್ರೆ ಈ ಕೂಡಲೇ ಮಾಡಿ. ಧನ್ಯವಾದ.